ಆನಂದ್ ರೆಡ್ಡಿರವರು ಏನು ಪ್ರಾಮಾಣಿಕರಂತೆ ಇವರು. ಹದಿನೇಳು ಸೈಟ್ ಕೃಷಿ ಭೂಮಿಯಲ್ಲಿ ಈ ಖಾತೆ ಮಾಡಿಸ್ಕೊಂಡಿದ್ದಾರೆ ರೀ. ಇಪ್ಪತ್ತೊಂದನೇ ವಾರ್ಡಲ್ಲಿ ಈ ಖಾತೆ ಮಾಡಿಸ್ಕೊಂಡಿದ್ದಾರೆ. ದಾಖಲೆ ಸಮೇತ ಇಲ್ಲಿ ಕೊಡ್ತೀನಿ ನೋಡಿ. ನಕ್ಕಲ್ಕುಂಟೆ
ಇಲ್ಲ, ಅಷ್ಟೇ ತೋರಿಸು ತೋರಿಸು
ಏನು ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಯಾರು ಮಾಧವನ್ ಕಮಿಷನರು ಆ ಟೈಮಲ್ಲಿ ಮಾಡಿಸ್ಕೊಂಡಿರೋದು.
ಎರಡು ಸಾವಿರದ ಇಪ್ಪತ್ತು. ಬನ್ನಿ ಚರ್ಚೆಗೆ.
ಬನ್ನಿ, ನೀವು ಮಾಡಿಸ್ಕೊಂಡಿಲ್ಲ ಅಂದರೆ ಪ್ರಾಮಾಣಿಕವಾಗಿ ಮಾಡಿ. ಯಾಕೆ ಕೃಷಿ ಭೂಮಿಯಲ್ಲಿ ಈ ಖಾತೆ ಆಗೋಗ್ಬಿಡ್ತದ? ನೀವು ಬೆಟರ್ಮೆಂಟ್ ಚಾರ್ಜ್ ಕಟ್ಟಿದ್ದೀರಾ? ಡಿ ಸಿ ಕನ್ವರ್ಷನ್ ಆಗೈತಾ?
ಟೌನ್ ಪ್ಲ್ಯಾನ್
ಟೌನ್ ಪ್ಲಾನಿಂಗ್ ಆಗೈತಾ? ಏನೂ ಇಲ್ವಲ್ಲ, ಯಾಕೆ ಮಾಡಿಸ್ಕೊಂಡ್ರಿ? ಅಕ್ರಮ ಸಕ್ರಮ ಇಡೀ ಇವಾಗ ಇಡೀ ನಗರದಲ್ಲಿ ಯಾವುದು ಇದರಲ್ಲಿ ಸೈಟ್ಗಳು ಹಾಕಿ ಎಲ್ರಿಗೂ ಮಾಡಿಕೊಡ್ಬೇಕಾಗಿತ್ತು, ಎಲ್ರಿಗೂ ಅನುಕೂಲ ಆಗ್ತಾ ಇತ್ತಲ್ವಾ? ಯಾಕೆ ನಿಮ್ಮ ಮನೆಯವರ ಹೆಸರಲ್ಲೇ ಮಾಡ್ಕೊಂಡಿದ್ದೀರಾ ಹದಿನೇಳು ಸೈಟು? ಬನ್ನಿ ಇಲ್ಲಿ ದಾಖಲೆ ಕೊಡ್ತೀನಿ ನಾನು ನಿಮಗೆ. ಅಸೆಸ್ಮೆಂಟ್ ಮುಖಾಂತರ ನೀವು ಈ ಈ ಸೊತ್ತನ್ನು ಮಾಡಿಸ್ಕೊಂಡಿದ್ದೀರಾ ನೋಡಿ. ಆಮೇಲೆ ಏನು ಎಮ್ ಜಿ ರೋಡಲ್ಲಿ ಗೋಪಾಲ್ ಅನ್ನೋವ್ರಿಗೆ ಕನ್ವರ್ಷನ್ ಮಾಡಿಕೊಟ್ಟಿದ್ದೀರಾ, ಅದು ಡಿ ಸಿನೇ ಡಿಸ್ಮಿಸ್ ಮಾಡಿದ್ದಾರೆ. ಹತ್ತು ಲಕ್ಷ ತಗೊಂಡ್ರು ಇಪ್ಪತ್ತು ಲಕ್ಷ ತಗೊಂಡ್ರು ಅಂಥವು ನೂರಾರು ಐತೆ, ಇನ್ನು ಪ್ರತಿನಿತ್ಯ ಬರ್ತದೆ. ನಾವು ತೆಗಿಬಾರ್ದು, ನೀವು ತುಂಬ ಪ್ರಾಮಾಣಿಕರಲ್ವಾ? ಪ್ರಾಮಾಣಿಕರು ಯಾರು, ಅಪ್ರಾಮಾಣಿಕರು ಯಾರು ಅಲ್ಲಿ ಗೊತ್ತಾಗ್ತದೆ. ದಾಖಲೆ ಸಮೇತ ಶಾಸಕರು ಎಲ್ಲಿ ಈ ರೀತಿ ಮಾಡಿಲ್ಲ.
ತೋರಿಸು,
ಫ್ರೀ ಖಾತೆ ಖಾತೆಗಳು ಮಾಡಿಕೊಡ್ತಾ ಇದ್ದೀವಿ ಇವಾಗ, ಮನೆ ಮನೆಗೆ ಎತ್ಕೊಂಡೋಗಿ ಕೊಡ್ತಾ ಇದ್ದಾರೆ. ನಿಮ್ಮ ಅವಧಿಯಲ್ಲಿ ಎಲ್ಲಿ ಕೊಟ್ರಿ? ಕೊಟ್ಟಿದ್ದೀರಾ? ನಾವು ಸುಮ್ಮನೆ ಇರಲ್ಲ, ನಾವು ಏನು ಸುಮ್ಮನೆ ಇರಲ್ಲ. ನೀವೇ ಎಲ್ಲ ಗಂಡಸರು, ನಾವು ಗಂಡಸರಿದ್ದೀವಿ, ನಾವು ಸುಮ್ಮನೆ ಇರಲ್ಲ. ನಮ್ಮ ನಾಯಕರು, ನಿಮ್ಮ ನಾಯಕರು ಹೆಂಗೆ ಸರಿ, ನಿಮ್ಮ ನಾಯಕರು ಸರಿಯಾಗಿ ಮಾಡಿದಾರೇನ್ರಿ? ಅವರವ್ರ ಮನೆಗೆ ಹೆಂಗೆ ಬೇಕೋ ಅವ್ರ ಮನೆಗೆ ಅನುಕೂಲ ಮಾಡ್ಕೊಂಡಿದ್ದಾರೆ ವಿನಃ ಸಾರ್ವಜನಿಕವಾಗಿ ಯಾವುದೇ ಒಂದು ಅನುಕೂಲ ಮಾಡಿಲ್ಲ. ಆ ಫಿಫ್ಟಿ ಪರ್ಸೆಂಟ್ ಇವತ್ತು ಈ ಜುಡಿ ಇಲ್ಲ ನಗರದಲ್ಲಿ. ಸಿಂಗಪೂರು ಅಂತ ಹೇಳಿದ್ರಿ, ಎಲ್ರಿ ಸಿಂಗಪೂರು? ಬೊಬ್ಬೆ ಆಗ್ತಾ ಇದ್ದೀವಿ ಇವಾಗ. ವಾರ್ಡ್ಗಳಲ್ಲಿ ಈಜುಡಿ ಮನೆಗಳು ಕಟ್ತಾ ಇದ್ದಾರೆ, ಈಜುಡಿ ಕಲೆಕ್ಷನ್ಗಳಿಲ್ಲ, ಆಚೆ ಬರ್ತಾ ಐತೆ ಇಲ್ಲ. ಬನ್ನಿ ನೋಡಿ, ಬನ್ನಿ ತೋರಿಸ್ತೀವಿ ವಾಸ್ತವ. ಸಿಂಗಪೂರ್ ಮಾಡಿ ಮಾಡಿಕ್ಕೋ ಹೋಗಿದ್ದೀರಲ್ವಾ? ಯಾರ ಮೇಲೆ ನಿಮ್ಮ ವಿರುದ್ಧ ಮಾತಾಡಿದ್ರೆ ಅವ್ರ ಮೇಲೆ ಕೇಸ್ಗಳು ಹಾಕ್ಸ್ತಾ ಇದ್ದಾರೆ ಅಷ್ಟೇ, ಬೇರೆ ಇನ್ನೇನು ಸಿಂಗಪೂರ್ ಆಗಿಲ್ಲ. ಯಾರ ಮೇಲೆ ಏನಾದ್ರು ಕೇಸ್ ಆಗ್ತಾ ಐತಾ ಇವಾಗ ಹೇಳಿ? ಇಂಥವ್ರ ಮೇಲೆ, ಪ್ರದೀಪ್ ಈಶ್ವರ್ ಮೇಲೆ ಮಾತಾಡಿದ್ದಕ್ಕೆ ಮಾತಾಡಿ, ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕಿದೆ, ಬಟ್ ದಾಖಲೆ ಐತೆ ನಮ್ಮ ಹತ್ರ. ನಿಮ್ಮ ಹತ್ರ ಹಕ್ಕೈತೆ, ನಮ್ಮ ಹತ್ರ ದಾಖಲೆ ಐತೆ, ದಾಖಲೆ ಕೊಡ್ತೀವಿ. ಇವ್ರಿಗೆ ಸೈಟ್ ಮಾರಿರೋದು ಅಲ್ಲದೆ ಅಕ್ರಮ ಸಕ್ರಮದಲ್ಲಿ ಇವರೊಬ್ಬರು ಮನೆಗೆ ಹದಿನೇಳು ಸೈಟ್ ಮಾಡಿಸ್ಕೊಂಡಿದ್ದಾರೆ ಕೃಷಿ ಭೂಮಿಯಲ್ಲಿ. ಕನ್ವರ್ಷನ್ ಇಲ್ದಿರೇ ಕೃಷಿ ಭೂಮಿ ಆಕ್ ಕೃಷಿ ಭೂಮಿಯಲ್ಲಿ ಈ ಖಾತೆ ಆಗ್ತದಾ ನೋಡಿ. ದಾಖಲೆ ಹಂಡ್ರೆಡ್ ಪರ್ಸೆಂಟು. ಯಾರಿಗಾದರೂ ಬನ್ನಿ, ಇವತ್ತು ಜೆರಾಕ್ಸ್ ಕೊಡ್ತೀವಿ.
ಜೆರಾಕ್ಸ್ ಕೊಡ್ತೀವಿ.
ಆನಂದ್ ರೆಡ್ಡಿ ಅವರೇ ಮಾಡಿಸ್ಕೊಂಡಿರೋದು, ಅವ್ರ ಮನೆ ಮನೆಯವರೆಲ್ಲ ಒಂದು ಹದಿನೇಳು ಜನ ಹೆಸರಲ್ಲಿ ಮಾಡಿಸ್ಕೊಂಡಿದ್ದಾರೆ.
ಇನ್ನೇನು ಬೇಕು ದಾಖಲೆ? ನೀವು ಎಲ್ಲರನ್ನೂ ಸೇರಿಸ್ಕೊಳ್ಳಿ, ಬನ್ನಿ ಡಿಬೇಟ್ಗೆ ಬನ್ನಿ. ನೀವು ಮಾಡಿಸ್ಕೊಂಡು ಪ್ರಾಮಾಣಿಕರು ತಾನೇ ಡಿಬೇಟಿಗೆ ಬನ್ನಿ. ಎಲ್ಲಿ ಕನ್ವರ್ಷನ್ ಮಾಡಿದ್ದೀರಾ? ಏನೋ ಸ್ಲಮ್ ಬೋರ್ಡ್ಗೂ ಬೇರೆ ಸೇರಿಸ್ತೀರಂತೆ ಇವಾಗ ಅದನ್ನು. ಸ್ಲಮ್ ಬೋರ್ಡ್ಗಳಲ್ಲಿ ಇರೋರು ಪಾಪ ಬಡವರು ಹಾಗೇ ಇದ್ದಾರೆ. ಸ್ಲಮ್ ಬೋರ್ಡಲ್ಲಿ ನೀವು ಯಾರೇ ಮನೆಗಳು ಕೂಡ ಮನೆಗಳು ಕಟ್ಕೊಟ್ಟಿಲ್ಲ, ಪೂರ್ಣ ಅವಧಿಯಲ್ಲಿ ಅವ್ರಿಗೇನು ಕೆಲಸ ಮಾಡಿಕೊಟ್ಟಿಲ್ಲ. ಈಗ ಅವರು ಬೊಬ್ಬೆ ಆಗ್ತಾ ಇದ್ದಾರೆ. ಅವರು ಅಳಲನ್ನು ನಾವು ಏನು ಆಲಿಸೋದಕ್ಕೆ ಪ್ರತಿನಿತ್ಯ ನಮ್ಮ ನಾಯಕರುಗಳು ಏನಿದ್ದಾರೆ, ಕಾಂಗ್ರೆಸ್ ನಾಯಕರು ಪ್ರತಿನಿತ್ಯ ಪಾಪ ಅವ್ರು ಹೋಗಿ ಅವ್ರ ಕಷ್ಟ ಸುಖ ಕೇಳ್ತಾ ಇದ್ದಾರೆ. ಇವಾಗ ಯಾರೂ ಓಡಾಡೋಕ್ಕೆ ಬಿಡಲಿಲ್ಲ. ನೀವು ಕೆಲಸ ಮಾಡಿ ಸ್ವಾಮಿ, ಡೆವಲಪ್ ಮಾಡಿ, ಏನು ಬೇಕಾದರೂ ಮಾಡ್ಕೊಳ್ಳಿ. ಬಾಯಿಗೆ ಬಂದಂಗೆಲ್ಲ ಏನಕ್ಕೆ ಮಾತಾಡ್ತೀರಾ? ನೀವೇ ನರಸತ್ತೋರು ನರಸತ್ತಿದ್ದೋರು ಎಲ್ಲ ಮಾತಾಡಿದ್ದು ನೀವೇ. ನಾವುಗಳೆಲ್ಲ ನಮ್ಮ ನಾಯಕರೆಲ್ಲ ಫಸ್ಟ್ ಮಾತಾಡಿದ್ದು.